ಸ್ನೇಹಿತರೆ, ಈಗ ವಿಶೇಷವಾಗಿ ವ್ಯಾಧಿ ನಿವಾರಣಾ ಶ್ಲೋಕವನ್ನು ಇವತ್ತು ಹೇಳ್ಕೊಡ್ತೀನಂತ. ವ್ಯಾಧಿ ಅಂದರೆ ಏನು? ಎಷ್ಟೋ ಸಲ ನಮಗೆ ಡಾಕ್ಟ್ರ್ ಹತ್ರ ತೋರಿಸಿದ್ರೂ ಕೂಡ, ಎಷ್ಟೋ ಒಳ್ಳೆ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸಿದ್ರೂ ಕೂಡ ನಮ್ಮ ಒಂದು ಅನಾರೋಗ್ಯ ಏನಿರ್ತದಲ್ಲ ಅದು ಕಡಿಮೆ ಆಗೋದಿಲ್ಲ. ಅದನ್ನು ನಾವು ವ್ಯಾಧಿ ಅಂತ ಹೇಳ್ತೇವೆ. ಉದಾಹರಣೆಗೆ ಎಷ್ಟೋ ಜನರಿಗೆ ಚರ್ಮ ರೋಗ ಇರ್ತದೆ, ಎಷ್ಟೇ ಒಳ್ಳೆ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ತೀರಿ ಕಡಿಮೆ ಆಗೋದಿಲ್ಲ. ಅಥವಾ ಇನ್ಯಾವುದೋ ರೋಗ ಇರ್ತದೆ. ಈ ರೀತಿ ಈ ವ್ಯಾಧಿಗಳು ನಮಗೆ ಹೆಂಗೆ ಬರ್ತದ ಅಂತಂದ್ರೆ, ಪೂರ್ವ ಜನ್ಮದ ಅರ್ಚಿತ ಕರ್ಮ ಏನಿರ್ತದಲ್ಲ ಆ ಕರ್ಮಕ್ಕೆ ಅನುಸಾರವಾಗಿ ಕೆಲವು ಸಲ ನಮಗೆ ಆಯಾ ಒಂದು ಕರ್ಮದ ಫಲ ಸಿಗ್ತದ ಅಂತ ಹೇಳ್ತೇವೆ. ಪೂರ್ವ ಜನ್ಮದಲ್ಲಿ ನಾವು ಯಾವುದೋ ಮಾಡಿದಂಥ ಕೆಟ್ಟ ಕರ್ಮದಿಂದ ಈ ಜನ್ಮದಲ್ಲಿ ವ್ಯಾಧಿ ರೂಪದಿಂದ ನಮಗೆ ನಾನಾ ರೋಗಗಳು ಕಾಡ್ತಿರ್ತದೆ. ಆ ವ್ಯಾಧಿಗಳನ್ನು ನಾವು ಕಳ್ಕೊಳ್ಬೇಕು ಅಂದರೆ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು. ಬಹುಶಃ ನಾನು ಮಾಡಿದ ಪೂರ್ವಜನ್ಮದ ಅರ್ಚಿತ ಕರ್ಮ ಏನಿರ್ತದಲ್ಲ ಅದನ್ನು ಕಳೆಯುವಂಥ ಶಕ್ತಿ ಭಗವಂತನಿಗೆ ಮಾತ್ರ ಇರ್ತದೆ. ಅದಕ್ಕಾಗಿ ಇವತ್ತು ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕದಿಂದ ನಿಮ್ಮ ಮಾನಸಿಕ ರೋಗ ಆಗಿರ್ಬೋದು, ಚರ್ಮ ರೋಗ ಆಗಿರ್ಬೋದು, ಯಾವುದೇ ಇರುವಂಥ ರೋಗಗಳನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಶ್ಲೋಕಕ್ಕದ. ಈ ಶ್ಲೋಕವನ್ನು ನೀವು ಯಾರು ಬೇಕಾದರೂ, ಗಂಡಸರು ಹೇಳ್ಬೋದು, ಹೆಂಗಸರು ಹೇಳ್ಬೋದು, ಯಾರು ಬೇಕಾದರೂ ಹೇಳ್ಬೋದು. ನೀವು ಬೆಳಗ್ಗೆ ಸ್ನಾನ ಮಾಡಿ ಹೇಳ್ತೀನಿ ಅಂದರೆ ಹೇಳ್ಬೋದು, ಇಲ್ಲಾಂದರೆ ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಹೇಳ್ಬೋದು. ಒಟ್ಟಾರೆ ಒಂದು ದಿನಕ್ಕೆ ಇಪ್ಪತ್ತೇಳು ಬಾರಿ ಈ ಶ್ಲೋಕವನ್ನು ಹೇಳಬೇಕು. ಈ ಶ್ಲೋಕ ಬಹಳಷ್ಟು ಸರಳದ. ದೇವರ ಮುಂದೆ ಕೈಕಾಲು ಮುಖ ತೊಳ್ಕೊಂಡು ನೀವು ಸಾಯಂಕಾಲ ಅನ್ನೋದಾದರೆ ಕೈಕಾಲು ಮುಖ ತೊಳ್ಕೊಂಡು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಳ್ಬೇಕು. ಕೆಳಗೆ ಆಸನವನ್ನು ಹಾಕ್ಕೊಳ್ಬೇಕು. ಇಪ್ಪತ್ತೇಳು ಬಾರಿ ಈ ಶ್ಲೋಕ ಪಾರಾಯಣವನ್ನು ಮಾಡಬೇಕು. ಈ ಶ್ಲೋಕ ಪಾರಾಯಣ ಮಾಡಿ ನೀವು ಕೈಯಲ್ಲಿ ಕುಂಕುಮ ಅಥವಾ ಭಸ್ಮ ಅಂತ ಹೇಳ್ತೀವಲ್ಲ, ಅಥವಾ ಅರಿಶಿಣವನ್ನು ಕೂಡ ಇಟ್ಕೊಂಡು ಹೇಳಿ ಅದನ್ನು ನೀವು ಮನೆ ಮಂದಿಗೂ ಕೂಡ ಹಚ್ಬೋದು. ಅದರಿಂದ ಅವರಿಗೂ ಯಾರಿಗಾದರೂ ಅನಾರೋಗ್ಯ ಇದ್ದರೂ ಕೂಡ ಅದೆಲ್ಲವೂ ಕಡಿಮೆ ಆಗ್ತದೆ. ನೀವು ಈ ಶ್ಲೋಕವನ್ನು ಹೇಳುವುದಕ್ಕಿಂತ ಮುಂಚೆ ನಿತ್ಯ ಮನಸ್ಸಿನಲ್ಲಿ ಸಂಕಲ್ಪ ಇರ್ತದೆ, ಮನಸ್ಸಿನಲ್ಲೇ ಹೇಳ್ಕೊಳ್ಬೇಕು, ನಾನು ನನ್ನ ಈ ರೋಗ ನಿವಾರಣೆಗಾಗಿ ಈ ಶ್ಲೋಕವನ್ನು ಹೇಳ್ತಾ ಇದ್ದೇನೆ, ಈ ಶ್ಲೋಕದಿಂದ ನನ್ನ ಎಲ್ಲ ರೋಗ ನಿವಾರಣೆ ಆಗಲಿ ಅಂತ ಹೇಳಿ ಬೇಡ್ಕೊಂಡು ನಿಮ್ಮ ಕುಲದೇವರಿಗೆ ನಿಮ್ಮ ಅವ್ರ ಮೊದಲು ಅವರ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು. ಕುಲದೇವರ ಅಪ್ಪಣೆ ಇಲ್ಲದೆ ನೀವು ಯಾವುದೇ ಕೆಲಸ ಮಾಡಿದರೂ ನಿಮಗೆ ಫಲ ಸಿಗುವುದಿಲ್ಲ. ಅದಕ್ಕಾಗಿ ಈ ಶ್ಲೋಕವನ್ನು ಒಂದು ಒಳ್ಳೆಯ ದಿನ ನೋಡಿಕೊಂಡು ದೇವರ ಮುಂದೆ ಕುಳಿತುಕೊಂಡು ನಿಮ್ಮ ಕುಲದೇವರ ಹೆಸರಿಗೆ ಕೈ ಮುಗಿದು ಬೇಡಿಕೊಂಡು ನಂತರ ಈ ಶ್ಲೋಕವನ್ನು ಪ್ರಾರಂಭ ಮಾಡಬೇಕು. ಶ್ಲೋಕ ಬಹಳ ಸರಳದ, ವಿಡಿಯೋದೊಳಗೆ ಬರ್ತದ ನೋಡ್ರಿ. ನಾನು ನಿಮಗೆ ಹೇಳ್ಕೊಡ್ತೀನಿ, ಬಹಳಷ್ಟು ಸರಳದ. ನೀವು ಒಂದು ಸಲ ಸರಿಯಾಗಿ ಕೇಳ್ಕೊಳ್ರಿ, ನಂತರ ಹೇಳ್ರಿ. ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ. ಮಾಂ ಭಯಾತ್ ಸರ್ವತೋ ರಕ್ಷ ಶ್ರಿಯಂ ವರ್ಧಯ ಸರ್ವದಾ ಶರೀರ ಆರೋಗ್ಯಂ ಮೇ ದೇಹಿ ದೇವದೇವ ನಮೋಸ್ತುತೆ. ಇಷ್ಟೇ ಶ್ಲೋಕ. ನಮ್ಮ ಮಂತ್ರಗಳಿಗೆ ಅಪಾರವಾದ ಶಕ್ತಿ ಅದ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಆಚರಣೆಯನ್ನು ಮಾಡಿದಾಗ ನಮಗೆ ಅವು ಪೂರ್ಣ ಪ್ರಮಾಣದ ಫಲವನ್ನು ಕೊಡ್ತದೆ. ಅದಕ್ಕಾಗಿ ಈ ಶ್ಲೋಕವನ್ನು ನೀವು ನಿಮ್ಮ ಬೇರೆದವರ ಹೆಸರಿಗೆ, ಅಂದರೆ ಗಂಡನ ಹೆಸರಿಗೆ ಹೆಂಡತಿ ಹೇಳ್ಬೋದು, ತಾಯಿ, ಅಪ್ಪ, ಈ ರೀತಿಯಾಗಿ ಯಾರ ಹೆಸರಲ್ಲಿ ಬೇಕೋ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಈ ಶ್ಲೋಕವನ್ನು ಹೇಳ್ಬೋದು. ಅಷ್ಟೇ ಅಲ್ಲ, ಕೈಯಲ್ಲಿ ಕುಂಕುಮವನ್ನು ಹಿಡಿದು ಆ ಕುಂಕುಮವನ್ನು ಅಭಿಮಂತ್ರಿಸಬೇಕು ಅಂತ ಹೇಳ್ತೇವೆ. ಅಭಿಮಂತ್ರಿಸಿ ನೀವು ಯಾರಿಗೆ ಹುಷಾರಿರೋದಿಲ್ಲೋ ಅವ್ರಿಗೆ ಕೂಡ ಹಚ್ಬೋದು. ಈ ರೀತಿಯಾಗಿ ಭಗವಂತರಲ್ಲಿ ಮನಸ್ಸಿಟ್ಟು ಈ ಶ್ಲೋಕ ಪಾರಾಯಣ ಮಾಡಿ ನೋಡ್ರಿ, ನಿಮ್ಮ ವ್ಯಾಧಿ ಎಷ್ಟು ಬೇಗ ನಿವಾರಣೆ ಆಗ್ತದ ಅನ್ನೋದು ಸರಳವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.